ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಕಂಪ್ಲೀಟ್ಲಿ ಈ ವಿಡಿಯೋ ಏನಾಗಿರುತ್ತೆ ಅಂತ ನಿಮ್ಗೆ ಆಲ್ರೆಡಿ ತಂಬ್ಲೇನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಆ್ಯಂಡ್ ಕೆಲವೊಬ್ಬರು ಕೂಡ ನನಗೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಈ ಎರಡರಲ್ಲೂ ಕೂಡ ಆ್ಯಕ್ಟಿವ್ ಇಲ್ಲದೆ ಇರೋ ಕಾರಣ ಕೂಡ ಕೇಳ್ತಿರೋದ್ರಿಂದ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿ ನೆಕ್ಸ್ಟ್ ಲೈಕ್ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ಶೇರ್ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಮಾಡೋ ಮನಸ್ಸಂತೂ ಖಂಡಿತವಾಗ್ಲೂ ಇಲ್ಲ ನನಗೆ, because ನಿಮಗೆ ಲಾಸ್ಟ್ ಫ್ಯೂ ವ್ಲಾಗ್ಸ್ ಎಲ್ಲ ನೋಡಿದ್ರೆ ಗೊತ್ತಿರುತ್ತೆ, ಬರೀ ಸೆಲೆಬ್ರೇಷನ್ನೇ. ಸೊ ಜೊತೆಗೆ ಒಂದೊಂದು ವೀಡಿಯೋನ ನಾನು ಶೂಟ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು 10 ದಿನಕ್ಕೆ ಒಂದು ಆಗ್ತಿದ್ದೆ. ಬಟ್ ಆವಾಗೆಲ್ಲ ನನ್ನ ಒಂದು ಪರ್ಸ್ನಲ್ ಹೆಲ್ತ್ ಇಶ್ಯೂಸ್ ಎಲ್ಲ ಇದ್ದಿದ್ದರಿಂದ ನಾನು ಟೈಮ್ ತೊಗೊಳ್ತಾ ಇದ್ದೆ. Because ಆರೋಗ್ಯನೇ ಇಲ್ದಿದ ಮೇಲೆ ಏನು ಮಾಡಿ ಏನು ಪ್ರಯೋಜನ ಹೇಳಿ. ಸೊ ಹಾಗಾಗಿ ನನ್ನ ಒಂದು ಹೆಲ್ತ್ ನೋಡಿಕೊಂಡು ನಾನು ನನಗೆ ಸಮಯ ಸಿಕ್ಕಾಗ ನಾನು ಏನು ಸೆಲೆಬ್ರೇಟ್ ಮಾಡಿದ್ದೀನಿ, ಲಾಸ್ಟ್ ವ್ಲಾಗ್ ಆ್ಯಕ್ಚುಲಿ ದೀಪಾವಳಿ ವ್ಲಾಗೇನೆ ಅಲ್ವಾ. ಸೊ ಅದು ಆಫ್ಟರ್ ನಾನು ಯಾವುದೇ ರೀತಿ ವ್ಲಾಗ್ ಮಾಡಲಿಲ್ಲ. Because ಕಾರಣ ಏನು ಅಂತ ಈಗ ಹೇಳೋ ಸಂದರ್ಭ, ಒಂದು ಹೆಣ್ಣಿಗೆ ಹುಟ್ಟಿ ಬೆಳೆದು ಮದುವೆ ಆಗೋ ತನಕ ತವ್ರ ಮನೇಲಿ ತಾಯಿ ಅನ್ನೋ ಅಂಶ, ಹಾಗೆ ಮದುವೆ ಆದಮೇಲೆ ಗಂಡನ ಮನೆಗೆ ಬಂದಾಗ ಈ ಅತ್ತೆ ಅನ್ನೋ ಅಂಶ ಏನಿರುತ್ತೆ, ಸೊ ಈ ಎರಡೂ ತುಂಬಾ ಶುದ್ಧವಾಗಿದ್ದಾಗ ಮಾತ್ರ ಒಂದು ಹೆಣ್ಮಗು ಅವಳ ಜೀವನದಲ್ಲಿ ಖುಷಿ ಖುಷಿಯಾಗಿ ಸಂತೋಷವಾಗಿರೋದಕ್ಕೆ ಕಾರಣ ಆಗುತ್ತೆ. ಬಟ್ ಇವತ್ತು ನಾನು ನನ್ನ ಒಂದು ತಾಯಿನ ಕಳ್ಕೊಂಡಿದ್ದೀನಿ ನಾನು.
ಅತ್ತೆ ನಮ್ಮ ಜೊತೆ ಕಳೆದಂತಹ ಕೊನೆ ಕ್ಷಣಗಳು ನನ್ನ ಹತ್ರ ಏನೂ ಇಲ್ಲ. ಆದರೆ ಈ ಒಂದು ಮನೇನ ಏನಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಜಾಗದಲ್ಲೇ ಅತ್ತೆ ಪ್ರಾಣನ ಬಿಟ್ಟಿದ್ದು. ಸೊ ನಮಸ್ಕಾರ ಮಾಡಿಕೊಂಡು ನಾನು ಆ್ಯಕ್ಚುಲಿ ಮನೆ ಒಳಗಡೆ ಹೋದೆ. Because ನಾನು ಮೊದಲನೇ ಬಾರಿ ಸೊಸೆಯಾಗಿ ಬಂದಂತಹ ಮನೆ ಇದು. ಆ ದಿನ ಪೇಂಟ್ ಮಾಡಿ ಮತ್ತು ಕ್ಲೀನಿಂಗ್ ಎಲ್ಲ ಮಾಡ್ತಿದ್ರಿಂದ ನಾನು ಹಾಗೆ ಲಾಸ್ಟ್ ಅಲ್ವಾ ಅಂತ ಹೇಳಿ ಕಂಪ್ಲೀಟ್ ಮನೇನ ವಿಡಿಯೋ ಮಾಡಿಕೊಂಡೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಮನೇಲೇ ಅತ್ತೆ ಮಾವ ಇದ್ದಿದ್ದು. ನಂಗೊಂದು ರೀತಿ ಎಲ್ಲ ರೀಕಾಲ್ ಆಯಿತು. ನಾನು ಮದುವೆ ಆಗಿ ಬಂದು ಹೊಸದ್ರಲ್ಲಿ ಎಷ್ಟು ಬೇಗ ಅಡುಗೆ ಮಾಡ್ತಾಯಿದ್ವಿ ಇಬ್ಬರು ಒಟ್ಟಿಗೆ, ಹಾಗೆ ಒಟ್ಟಿಗೆ ಕೂತ್ಕೊಂಡು ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ವಿ, ಮಾತಾಡ್ತಾಯಿದ್ವಿ. ಲೇಟ್ ನೈಟ್ ರಾಜು ಏನಾದರೂ ಸ್ವಲ್ಪ ಬರೋದು ಲೇಟ್ ಆಯಿತು ಅಂತ ಹೇಳಿದ್ರೆ ಮಲಗ್ದಿರ ನನ್ನ ಜೊತೆನೇ ನಮ್ಮ ಅತ್ತೆ ಇರ್ತಾಯಿದ್ರು. ಒಂದು ರೀತಿ ನನಗೆ ನಮ್ಮ ತಾಯಿನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಒಂದು ಸನ್ನಿವೇಶ ನನ್ನ ಅತ್ತೆ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ಆ್ಯಂಡ್ ಅದೆಲ್ಲ ಒಂದು ರೀತಿ ನನಗೆ ನೆನಪಾಗ್ತಾ ಹೋಯಿತು. ಹಾಗೆ ಅವ್ರ ಜೊತೆ ನಾವು ಕೊನೆ ಕ್ಷಣದಲ್ಲಿ ಸಮಯನ ಕಳೆಯೋಕ್ಕಾಗಲಿಲ್ವಲ್ಲ ಅನ್ನೋ ಒಂದು ನಿರಾಸೆ, ಆ ದುರದೃಷ್ಟ ನಮಗೆ ಬಂದುಬಿಡ್ತಲ್ಲ ಅನ್ನೋದು ಕೂಡ ಬೇಜಾರಾಗ್ತಿತ್ತು. ಎಂಟೈರ್ ಮನೇನ ನೋಡಿ ಒಂದು ರೀತಿ ಸ್ತಬ್ಧವಾಗಿ ಶಾಂತಿಯುತವಾಗಿತ್ತು. ಇನ್ನೂ ಮಾವನಾದರೂ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ಇದೆ. ಇದು ನನ್ನ ಅತ್ತೆ ವಾರ್ಡ್ರೋಬ್ ನೋಡ್ಬೋದು, ಸ್ಯಾರೀಸೆಲ್ಲ ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಾರಂತ. ಅವರೇ ಇಲ್ಲ ಅಂದಮೇಲೆ ಈ ಸ್ಯಾರಿಗಳು, ಈ ವಸ್ತುಗಳೆಲ್ಲ ಏನಕ್ಕೆ ಬೇಕು ಹೇಳಿ? ಎಲ್ಲವೂ ಕ್ಷಣಿಕ ಅಷ್ಟೇ. ಇರೋ ತನಕನೇ ಮನುಷ್ಯರ ವ್ಯಾಲ್ಯೂ, ಹೋದ್ಮೇಲೆ ಆ ವ್ಯಾಲ್ಯೂ ತಿಳ್ಕೊಂಡು ಏನು ಪ್ರಯೋಜನ ಇದೆ?
ಸೊ ಇವತ್ತು ನನ್ನ ಮತ್ತೊಂದು ತಾಯಿನ ನಾನು ಕಳ್ಕೊಂಡಿದ್ದೀನಿ. ಸೊ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಇದ್ದಾಗ ನಾನು ಅವ್ರನ್ನ ನೋಡ್ಕೊಂಡಿಲ್ಲ ಅಂತಲ್ಲ, ಅವ್ರ ವ್ಯಾಲ್ಯೂ ನನಗೆ ಗೊತ್ತಾಗ್ಲಿಲ್ವೇನೋ. ಅವ್ರು ಇಲ್ಲ ಅನ್ನೋ ಸಮಯಕ್ಕೆ ಅವ್ರ ವ್ಯಾಲ್ಯೂ ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಪ್ರತಿದಿನ ಚುಚ್ಚಿದಂಗೆ ಆಗ್ಬಿಟ್ಟಿದೆ. ಇವತ್ತಿಗೆ ಆಲ್ರೆಡಿ ನಮ್ಮ ಅತ್ತೆ ಇಲ್ಲದೆ ನಾವು ಕಳೆದಿರುವಂಥ ದಿನಗಳು 10 ದಿನನೇ ಆಗ್ಬಿಟ್ಟಿದೆ. ಇನ್ನು ನಾಳೆ ನಾಳೆದವ್ರದ್ದು ಕಾರ್ಯ ಕೂಡ ಇದೆ. ಸೊ ಹೆಂಗೆ ಕಳೀತಾ ಇದೀವಿ ಅಂತ ಹೇಳಿದ್ರೆ, ಲಿಟ್ರಲಿ ನಮ್ಮ ಯಜಮಾನ್ರನ್ನ ನನಗೆ ಸಮಾಧಾನ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. Because ಕೊನೆ ಟೈಮಲ್ಲಿ, ಕೊನೆ ಸಮಯದಲ್ಲೂ ಕೂಡ ನಮ್ಮ ಯಜಮಾನ್ರು ನಮ್ಮ ಅತ್ತೆ ಜೊತೆ ಇರಲಿಲ್ಲ ಅನ್ನೋದು ಯಾವಾಗಲೂ ಅವ್ರಿಗೆ ಕಾಡ್ತಿದೆ. ನಮ್ಮಮ್ಮ ಹತ್ರ ಒಂದು ಸಲ ನಾನು ಮಾತಾಡ್ಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಒಂದು ಸಲ ಮಾತಾಡಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಮ್ಮಮ್ಮ ನನ್ನ ನೋಡ್ಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಕೊಂಡು ಫೀಲ್ ಮಾಡ್ತಾ ಇದ್ದಾಗೆಲ್ಲ ಖಂಡಿತವಾಗ್ಲೂ ಮನಸ್ಸಿಗೆ ತುಂಬ ಭಾರ ಆಗುತ್ತೆ. ಅದಕ್ಕೆ ಹೇಳೋದು, ಏನೇ ಸಂಬಂಧ ಆಗಿರಲಿ, ಯಾವುದೇ ಒಂದು ಮನುಷ್ಯ ಆಗಿರಲಿ, ವ್ಯಕ್ತಿ ಆಗಿರಲಿ, ಇದ್ದಾಗ ಅವ್ರ ವ್ಯಾಲ್ಯೂ ಗೊತ್ತಾಗಲ್ಲ, ಹೋದ್ಮೇಲೆ ಅವ್ರ ವ್ಯಾಲ್ಯೂ ಗೊತ್ತಾಗುತ್ತೆ ಅನ್ನೋದು ನನಗೆ ನನ್ನ ಅತ್ತೆ ಹೋದ್ಮೇಲೆ ಗೊತ್ತಾಗಬೇಕಾ ಅನ್ನೋಷ್ಟು ಮನಸ್ಸಿಗೆ ಭಾರ ಆಗ್ತಾಯಿದೆ. ಯಾಕೆ ನಾನು ಇದಕ್ಕೆ ಮುಂಚೆನೇ ವ್ಲಾಗ್ ಮಾಡಲಿಲ್ಲ ಆಗ ಆ ಟೈಮಲ್ಲಿ ಅಂತ ಹೇಳಿದ್ರೆ, ಮಾಡೋ ಮನಸ್ಥಿತಿ ಅಂತೂ ಖಂಡಿತವಾಗ್ಲೂ ಇರಲಿಲ್ಲ. ಆ ಪರಿಸ್ಥಿತಿಲಂತೂ ನಾವು ಡೆಫಿನೆಟ್ಲಿ ಇರಲಿಲ್ಲ. ಈ ಒಂದು ಸಂಸಾರಕ್ಕೆ, ಈ ಒಂದು ಕುಟುಂಬಕ್ಕೆ ನಾನು ಬಂದು 7 ವರ್ಷ ಆಗಿದೆ. ಆ ಒಂದು 7 ವರ್ಷದಲ್ಲಿ ನನ್ನ ಅತ್ತೆ ನನ್ನ ಜೊತೆ ಕಂಪ್ಲೀಟಾಗಿ ಒಂದು ಕಂಟಿನ್ಯೂಸ್ ಆಗಿ ಒಂದು 2 ವಾರ ಕೂಡ ಇದ್ದಿದ್ದಿಲ್ಲ. ಏನೋ ಒಂದಷ್ಟು ಪರ್ಸ್ನಲ್ ಇಶ್ಯೂಸ್ಗಳಿಂದ ನಾವು ನಮ್ಮ ಒಂದು 4 ವರ್ಷದ ಸಂಸಾರದ ಜೀವನ ಹೇಗೆ ನಡೀತದೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ ನನ್ನ ಒಂದು ವ್ಲಾಗ್ಸ್ ಮುಖಾಂತರ. ಬಟ್ ನನ್ನ ಅತ್ತೆನ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ವ್ಲಾಗ್ಸಲ್ಲಿ ನೀವು ನೋಡಿರ್ಬೋದು. She is so genuine and ಇವತ್ತು ಅವರಿಲ್ಲ ಅಂತ ಹೇಳಿದ್ರೆ ನಂಬೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ದಿನಗಳು ಕಳೀಬೇಕು. ಬಟ್ ಆ ಒಂದು ಕರಾಳವಾದ ದಿನ ಅಂದರೆ ನವೆಂಬರ್ 23 ಸ್ಯಾಟರ್ಡೇ ಬೆಳಗ್ಗೆ 10:40ಕ್ಕೆ ನಮ್ಮ ಡೇ ಚೆನ್ನಾಗೇ ಶುರುವಾಯಿತು. ಒಂದು ಸುಳಿವು ಕೂಡ ಇಲ್ಲ ಫ್ರೆಂಡ್ಸ್, ಒಂದು ಸುಳಿವು ಕೂಡ ಇಲ್ಲ ನಮ್ಮ ಅತ್ತೆ ನಮ್ಗೆ ಇವತ್ತು ಇಲ್ಲ, ಈಗ ಮುಂದೆ ನಮಗೆ ಸಿಗಲ್ಲ ಅಂತ. ಡೇ ಚೆನ್ನಾಗೇ ಶುರುವಾಯಿತು, ರುಟೀನ್ ಕೂಡ ಚೆನ್ನಾಗೇ ಇತ್ತು. ಅದಾದಮೇಲೆ 10:40ಕ್ಕೆ ಕಾಲ್ ಬರುತ್ತೆ ನಮ್ಮ ಯಜಮಾನ್ರಿಗೆ, ನಮ್ಮ ನಾದಿನಿಯವರ ಹಸ್ಬೆಂಡ್ ಕಡೆಯಿಂದ, ಅಮ್ಮ ಏನೂ ಮಾತಾಡ್ತಾ ಇಲ್ಲ ಅಂತ. ಸೊ ನಮಗೆ ಬೆಳಗ್ಗಿನ ಜಾವ ಒಂದು 7 ಗಂಟೆ 8 ಗಂಟೆಯಲ್ಲಿ ಅಮ್ಮ 2 ದಿನದಿಂದ ಏನೂ ತಿಂತಾ ಇಲ್ಲ ಅಂತ ಹೇಳ್ಬಿಟ್ಟಿದ್ದಿದ್ರೆ ಏನೋ ಒಂದು ಅವ್ರನ್ನ ಪ್ರಯತ್ನದಿಂದ ನಾವು ಉಳಿಸ್ಕೊಳ್ತಾ ಇದ್ವಿ ಅನ್ನೋ ಒಂದು ಭರವಸೆ ಈಗ ಕಾಡ್ತಾ ಇದೆ. ಸೊ 10:40ಕ್ಕೆ ಕಾಲ್ ಬರುತ್ತೆ ಈ ಥರ ಅಂತ. ಸೊ ನಾನು ಅಂದ್ಕೊಳ್ಳೆ ಯಾವಾಗಲೂ ನಮ್ಮ ಅತ್ತೆಗೆ ಹುಷಾರಿರಲ್ಲ, ಅಂದರೆ ಅವ್ರು ಸ್ವಲ್ಪ BP and sugar patient, ಜೊತೆಗೆ ಕಾಲು ವಾಯು ಕೂಡ ಇತ್ತು, 59+ ಕೂಡ ಆಗಿದ್ದರು. ಸೊ ಹಾಗಾಗಿ ಕಾಮನ್ ಆಗಿ ಹುಷಾರಿಲ್ದಿರ ತಪ್ಪಿರ್ತಾರೆ ಅಂತಲೇ ಅಂತ ಅಂದ್ಕೊಂಡ್ವಿ. ಬಟ್ ನನಗೆ ಕಾಲ್ ಬರುತ್ತೆ 11 ಕಾಲಲ್ಲಿ ರಾಜು ಲಿಟ್ರಲಿ ಕಾಲ್ ಮಾಡಿ ಅಳ್ತಾನೇ ಇದ್ದಾರೆ, ಈ ಥರ ಅಮ್ಮ ಇಲ್ಲ ನಮ್ಮನ್ನು ಬಿಟ್ಟು ಹೋದರು ಅಂತ. ಅಬ್ಬಾ, ಆ ವಿಚಾರ ಕೇಳೋಕ್ಕೆ ಆಗಲ್ಲ, ಮನಸ್ಸಿಗೆ ತುಂಬ ಭಾರ ಆಗುತ್ತೆ. ಅಳ್ಬಾರ್ದು, ನಮಗೆ ಸಾಕಾಗೋಗ್ಬಿಟ್ಟಿದೆ, ಸಾಕಾಗೋಗ್ಬಿಟ್ಟಿದೆ. ಪ್ರತಿದಿನ ಅತ್ತು ಅವರನ್ನು ನೆನೆಸ್ಕೊಂಡು, ತಪ್ಪು ಮಾಡಿದ್ವಿ ನಾವು, ತಪ್ಪು ಮಾಡಿದ್ವಿ, ಅವರನ್ನು ನಮ್ಮ ಹತ್ರ ನಮ್ಮೊಟ್ಟಿಗೆ ಇರೋದಕ್ಕೆ ಇಡ್ಸ್ಕೊಳ್ಳೋದಕ್ಕೆ ಕರ್ಕೊಂಬರಲಿಲ್ಲ ಅಂತ. ಸೊ ಹಾಗಾಗಿ ನಮ್ಮ ಅತ್ತೆನ ನಾವು ಈ ದಿನ ಕಳ್ಕೊಂಡಿದ್ದೀವಿ ಕಂಪ್ಲೀಟ್ಲಿ. ಬಟ್ ಯಾರಿಗೂ ಸಿಗಲ್ಲ ಫ್ರೆಂಡ್ಸ್, ಆ ಥರ ಅತ್ತೆ ಸಿಗೋದಿಲ್ಲ. ಯಾವತ್ತೂ ನನ್ನ ಅತ್ತೆ ನೀನು ಯಾಕಮ್ಮ ಹಿಂಗೆ ಮಾಡ್ತೀಯಾ, ಯಾಕೆ ನೀನು ಹಿಂಗಿದೀಯಾ, ಯಾಕೆ ನೀವು ಸಪ್ರೇಟಾಗಿ ಜೀವನ ಮಾಡ್ತಾ ಇದ್ದೀರಾ, ನೀನು ಯಾಕೆ ಅದನ್ನು ಮಾಡ್ತೀಯಾ, ಇದನ್ನು ಮಾಡ್ತೀಯಾ, ಯಾಕೆ ಹಿಂಗಿದೆಯಾ, ಆ ಥರ ಎಲ್ಲ ಏನೂ ಕೇಳಿದವರಲ್ಲ. ಇಂಥ ಅತ್ತೆ ದೇವರಾಣೆ ಯಾರಿಗೂ ಸಿಗೋದಿಲ್ಲ. ಸೊ ಲಿಟ್ರಲಿ ನನಗಂತೂ ತುಂಬ ಮನ್ಸಿಗೆ ಬೇಜಾರಿದೆ, ತುಂಬ ಭಾರ ಇದೆ. ಇನ್ನು ಎಷ್ಟು ಜನ್ಮ ಇರುತ್ತೋ ಎಷ್ಟು ಜನ್ಮ ಇರಲ್ವೋ ಅನ್ನೋದು ಪ್ರಶ್ನೆ ಅಲ್ಲ. ಬಟ್ ಇಂಥ ಅತ್ತೆ ಸಿಗಲ್ಲ, ಇಂಥ ಅತ್ತೆ ಡೆಫಿನೆಟ್ಲಿ ಸಿಗೋದಿಲ್ಲ. ಅದು ನನಗೆ ಬೇಜಾರಾಗ್ತಿದೆ. ಸೊ ಅದಾದಮೇಲೆ ವಿಷಯ ಗೊತ್ತಾಯಿತು. ಆದರೆ ನಮ್ಮ ಅತ್ತೆ ಮುತ್ತೈದೆ ಆಗಿ ಸತ್ತರು. ಸೊ ಅವ್ರು ಹೇಳ್ತಾ ಇದ್ರು ಯಾವಾಗಲೂ ಆ ಮುತ್ತೈದೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಇದೆ, ಅರ್ಶಿನ ಆಗಿರ್ಬೋದು, ಹೂವು ಆಗಿರ್ಬೋದು, ಬಳೆ ಆಗಿರ್ಬೋದು, ಇದೆಲ್ಲವೂ ಅಂತ. ಒಂದೊಂದು ವ್ಯಾಲ್ಯೂಸ್ ಕೂಡ ಅತ್ತೆ ಹೋದ್ಮೇಲೆ ಗೊತ್ತಾಗ್ತಾ ಇದೆ ನನಗೆ, ಏನು ವಾಸ್ತವ ಜೀವನದಲ್ಲಿ ಏನು ಮುಖ್ಯ ಏನು ಮುಖ್ಯ ಇಲ್ಲ ಅನ್ನೋದು. ಅದಾದಮೇಲೆ ಆ್ಯಂಬುಲೆನ್ಸಲ್ಲಿ ಹಸ್ಬೆಂಡ್ಗೆಲ್ಲ ನೋಡ್ಕೋತಾರೆ. ಅತ್ತೆನ ನಮ್ಮ ಊರಲ್ಲಿ, ನಮ್ಮ ಸ್ವಂತ ಹಸ್ಬೆಂಡ್ ಊರಲ್ಲೇ ನಾವು ಈಗ ಮಣ್ಣೆಲ್ಲ ಮುಚ್ಚಿ ಕಾರ್ಯ ಎಲ್ಲ 3 ದಿನದ ಅದೆಲ್ಲ ಆಗಿದೆ. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸು. ಆ್ಯಕ್ಚುಲಿ ನನಗೆ ಆ ಶೂಟ್ ಮಾಡ್ಕೊಳ್ಳೋ ಮನಸ್ಸೇ ಇಲ್ಲ, ಬಟ್ ಅತ್ತೆ ನೆನಪಿಗೋಸ್ಕರ ನಾನು ಶೂಟ್ ಮಾಡ್ಕೊಳ್ಳಿದ್ದೆಲ್ಲ. ಸೊ ಇಷ್ಟೇ. ಅತ್ತೆ ಸಾವಿಗೆ ಎಲ್ಲರೂ ಬಂದಿದ್ದರು. ಆ ಜನಸಾಗರ, ಆ ಮಣ್ಣು, ಅಬ್ಬಾ, ತುಂಬ ತುಂಬ ನೋವ್ತಾ ಇದೆ, ತುಂಬ ಮನ್ಸಿಗೆ ನೋವಾಗ್ತಿದೆ, ತುಂಬ ಅಂದರೆ ತುಂಬ ಲಿಟ್ರಲಿ ನೋವಾಗ್ತಿದೆ. ಇದನ್ನೆಲ್ಲ ಹೇಗೆ ನಾವು ಬೇರ್ ಮಾಡ್ತೀವಿ, ಹೆಂಗೆ ನಾವು ಜೀವನದಲ್ಲಿ ಇದೆಲ್ಲ ಫೇಸ್ ಮಾಡ್ತೀವಿ ಅನ್ನೋದು ನಮಗೆ ಡೆಫಿನೆಟ್ಲಿ ಗೊತ್ತಿಲ್ಲ. But the day should move. ಇನ್ನು ರಾಜುನೇ ಕೊನೆ ಮೂಮೆಂಟಲ್ಲಿ ಹಾಸ್ಪಿಟಲಲ್ಲಿ ಹೋಗಿ ಅಲ್ಲಿಂದ ಮತ್ತು ಡಾಕ್ಟರ್ ಹತ್ರ ಕನ್ಫರ್ಮ್ ಆಗಿ ಅತ್ತೆ is no more ಅಂತ ಗೊತ್ತಾಗಿದ ತಕ್ಷಣ ನಾವು ಅಲ್ಲಿಂದ ಆ್ಯಂಬುಲೆನ್ಸಲ್ಲಿ ಐಸ್ ಬಾಕ್ಸ್ ಮುಖಾಂತರ ಎಲ್ಲಿ ಅವರನ್ನು ಮಣ್ಣು ಮುಚ್ಚಬೇಕು ಅನ್ನೋದನ್ನ ಎಲ್ಲನೂ ಫ್ಯಾಮಿಲಿ ಕೂತು ಡಿಸೈಡ್ ಮಾಡಿ, ಅದಾದ ನಂತರ ಅತ್ತೆನ ನಾವು ಊರಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಕಂಪ್ಲೀಟ್ ಅರ್ಧ ದಿನ ಮುಗ್ದಿದ್ರಿಂದ ನೆಕ್ಸ್ಟ್ ಡೇ ಅಂದರೆ ಸಂಡೇ ಅವರನ್ನು ಮಣ್ಣು ಮುಚ್ಚೋದು ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿದ್ರು. ಅಬ್ಬಾ, ಆ ಜನಸಾಗರ, ಅತ್ತೆ ತುಂಬಾ ಜನರ ಸಂಪಾದನೆ ಮಾಡಿದರು.
ಲಿಟ್ರಲಿ ಅವ್ರು ಹೆಂಗೆ ಅಂತ ಹೇಳಿದ್ರೆ, ಮನೆಗೆ ಯಾರಾದರೂ ಒಬ್ಬ ವ್ಯಕ್ತಿ ಬರ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಬಾಯಿ ತುಂಬ ಮಾತಾಡಿಸಿ ತುಂಬ ಸ್ಯಾಟಿಸ್ಫೈ ಆಗೋ ತನಕ ಅವ್ರು ಮಾತಾಡ್ತಾಯಿದ್ರು. ಜನಗಳನ್ನ ಸಂಪಾದನೆ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಅದನ್ನೇ ಅಪ್ಪ ಅಮ್ಮ ಅಕ್ಕವ್ರೆಲ್ಲರೂ ಹೇಳ್ತಾಯಿದ್ರು. ನಮ್ಮ ಫ್ಯಾಮಿಲಿಗೆಲ್ಲಂತೂ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಯಾವಾಗಲಾದರೂ ನಾನು ಊರಿಗೆ ಹೋಗಬೇಕು ಅಮ್ಮ, ಈ ಥರ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ, ಈ ಕಡೆ ಈಗ ನಾವು ಹಳ್ಳಿ ಸರೌಂಡಿಂಗಲ್ಲಿ ಇರೋದ್ರಿಂದ ಎಲ್ಲ ನ್ಯಾಚುರಲ್ ಆಗಿ ತರಕಾರಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಈ ಥರ ಎಲ್ಲ ಕಿತ್ತಿ ಪ್ಯಾಕ್ ಮಾಡಿ ಎತ್ಕೊಂಡು ಹೋಗಮ್ಮ ಅಮ್ಮಗೆ ಅಂತ ಹೇಳ್ಬಿಟ್ಟು ನನಗೆಲ್ಲ ಪ್ಯಾಕ್ ಮಾಡಿ ಕೊಡ್ತಾಯಿದ್ರು. ಸೊ ನಾನು ಅದೇ ಪದೇ ಪದೇ ಹೇಳ್ದಾಗೆ ತುಂಬ ಟೈಮನ್ನು ನಾನು ಅವ್ರ ಜೊತೆ ಕಳೆಯೋದನ್ನು ಕಳ್ಕೊಂಡೆ ಅಂತ ಹೇಳ್ತೀನಿ. So I am very unlucky ಅಂತ ಹೇಳ್ತೀನಿ. ಸೊ ಇದ್ರ ಜೊತೆಗೆ ಆ ದಿನ ಮತ್ತು ಸಂಡೇ ಮತ್ತು ಓವರ್ ನೈಟ್ ಬಂದು ಸ್ಯಾಟರ್ಡೇ ಭಜನೆ ಎಲ್ಲ ಇತ್ತು. ಸೊ ಆವಾಗಲೂ ಕೂಡ ರಾಜನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ, ಅಷ್ಟು ಅವರು ಅಳ್ತಿದ್ರು. ಇನ್ನು ಬೆಳಗ್ಗೆ ಎಲ್ಲ ಕಾರ್ಯಗಳು ಮುಗಿಸಿ, ಅತ್ತೆ ಮುತ್ತೈದೆಯಾಗಿ ಸತ್ತಿದ್ರಿಂದ ಅವ್ರಿಗೆ ಕಂಪ್ಲೀಟ್ ಅವ್ರ ಮನೆ ಕಡೆಯಿಂದ ಮುತ್ತೈದೆದು ಏನೆಲ್ಲ ಕೊಡ್ತಾರೆ ಅದನ್ನೆಲ್ಲನೂ ಕೊಟ್ಟು, ಜೊತೆಗೆ ಅವರನ್ನು ಸಂತೋಷದಿಂದ ಅವರಿದ್ದಾಗ ಅವ್ರಿಗೆ ನಾವು ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಿದ್ದು, ಹೋದಾದ ಮೇಲೆ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ, ಏನು ಪ್ರಯೋಜನ ಏನು ಅನ್ನೋದು ಎಲ್ಲನೂ ನಮಗೆ ಕಾಡೋದಕ್ಕೆ ಶುರು ಆಯಿತು. ಬಟ್ ನನ್ನ ಧೈರ್ಯಕ್ಕೆ ನನ್ನ ಅಪ್ಪ ಅಮ್ಮ ಅಕ್ಕ ಭಾವ ಎಲ್ಲರೂ ಇದ್ದರು. ಆದರೆ ರಾಜು ಧೈರ್ಯಕ್ಕೆ ಅವ್ರ ತಂಗಿ ಅಂದರೆ ನನ್ನ ನಾದಿನಿ ಕೂಡ ಇದ್ದಾರೆ. ಸೊ ಆ ಹೆಣ್ಮಗು ನೋವಂತೂ ಖಂಡಿತವಾಗ್ಲೂ ನೋಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಅಷ್ಟು ಅಳ್ತಾಯಿದ್ರು ಅವರು. ಲಿಟ್ರಲಿ ಆ ಊರಲ್ಲಿ ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಇಷ್ಟು ಬೇಗ ಸಾವು ಬರಬಾರ್ದಾಗಿತ್ತು, ಅಂದರೆ ಒಳ್ಳೆ ಸಾವು, ಯಾರ ಹತ್ರನೂ ಸೇವೆ ಮಾಡಿಸ್ಕೊಳ್ದಿರ, ಹಾಸ್ಪಿಟ್ಲಲ್ಲಿ ನರಳಾರ್ದಿರ ಸತ್ತಿದ್ದಾರೆ, ಮುತ್ತೈದೆ ಯಾಕೆ ಸತ್ತಿದ್ದಾರೆ ಅಂತ. ಅದು ಬೇಜಾರಿದೆ. ಆ ಮಾತುಗಳೆಲ್ಲ ಕೇಳೋದಕ್ಕೆ ಮನ್ಸಿಗೆ ಕಷ್ಟ ಆಗುತ್ತೆ. ಇನ್ನು ಸಂಡೇ ಎಲ್ಲ ಕಾರ್ಯ ಮುಗಿಯುತ್ತೆ. ಅದಾದಮೇಲೆ ಮಂಡೇ 3 ದಿನದ ಹಾಲು ಕೂಡ ಮುಗಿಯುತ್ತೆ. ಈಗಿನ ಮುಂದೆ ನಮ್ಮ ಒಂದು ದಿನಗಳನ್ನು ಅತ್ತೆ ಇಲ್ದಿರ ಕಳಿಬೇಕು. ಅತ್ತೆನಂತೂ ನಾವು ನೋಡ್ಕೊಳ್ಳೋ ಭಾಗ್ಯ ಸಿಗಲಿಲ್ಲ, ಅವ್ರ ಋಣ ನಾವು ತೀರಿಸ್ಕೊಳ್ಳಿಲ್ಲ. ಇನ್ನು ಮಾವನಾದರೂ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕನ್ನೋ ಆಸೆ ನಮಗೆ ಖಂಡಿತವಾಗ್ಲೂ ಇದೆ. ಸೊ ಇದ್ರ ಮುಖಾಂತರ, ಈ ವಿಡಿಯೋ ಮುಖಾಂತರ ನಾನು ಇಷ್ಟ ಫ್ರೆಂಡ್ಸ್ ಕೇಳ್ಕೊಳ್ಳೋದು, ಅತ್ತೆ ಮಾವನ ಅಪ್ಪ ಅಮ್ಮನ ಥರ ನೋಡ್ಕೊಳ್ಳಿ. ಖಂಡಿತವಾಗ್ಲೂ ಅವ್ರಿಗೆ ಒಂದು ವಿಚಾರ ಗೊತ್ತಿರುತ್ತೋ ಗೊತ್ತಿರಲ್ವೋ, ಅಥವಾ ಯಾವುದೇ ಕಾರಣಕ್ಕೂ ಅವ್ರು ನನಗೆ ಉದ್ದೇಶಪೂರ್ವಕವಾಗಿ ನೋವು ಮಾಡಲ್ಲ. ಆ ಥರ ಸಮಯ ಸಂದರ್ಭಗಳನ್ನು ಎದುರಿಸ್ಬೇಕಾಗುತ್ತೆ. ಒಂದು ಹೆಣ್ಣಂದ ಮೇಲೆ ಎಲ್ಲನೂ ಈಕ್ವಲ್ ಆಗಿದ್ದು ಎಲ್ಲನೂ ಖುಷಿ ಖುಷಿಯಾಗಿದ್ಬಿಟ್ರೆ ದುಃಖ ಅನ್ನೋ ಒಂದು ವ್ಯಾಲ್ಯೂ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತು ಕಂಪ್ಲೀಟ್ಲಿ ನಾವು ನಮ್ಮ ಅತ್ತೆನ ಕಳ್ಕೊಂಡಿದ್ದೀವಿ. ನಮ್ಮ ಸಂಸಾರದಲ್ಲಿ ಒಂದು ವ್ಯಕ್ತಿ ಇಲ್ಲ ಅಂತ ತುಂಬ ನೋವಿಂದ ನಾನು ಹೇಳ್ಕೊತೀನಿ. ಇದು ಆಫ್ಟರ್ ಏನೆಲ್ಲ ಇರುತ್ತೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ನೋವಿದೆ, ನೋವು ತೋರಿಸ್ಕೊಂಡ್ರೆ ಕೆಲವೊಬ್ಬರು ಡ್ರಾಮೆಟಿಕ್ ಅಂತ ಹೇಳ್ತಾರೆ, ಕೆಲವೊಬ್ಬರು ಬೇರೆ ಥರನೇ ಕಮೆಂಟ್ ಮಾಡ್ಬೋದು. ಸೊ ಹಾಗಾಗಿ ಏನನ್ನು ನಾವು ಆನ್ ಕ್ಯಾಮ್ರಾ ತೋರಿಸ್ಕೊಳ್ಳೋದಕ್ಕೆ ಸಾಧ್ಯ, ಆಚೆ ಹಾಕಬೇಕು ವಿಷಯ ಏನು ಅಂತ ಶೇರ್ ಮಾಡೋದಷ್ಟೇ ನನ್ನ ಉದ್ದೇಶ ಇತ್ತು. ಸೊ ಶೇರ್ ಮಾಡಿದ್ದೀನಿ. ಅತ್ತೆ ಅಂತ ಅತ್ತೆ ಸಿಗೋದಿಲ್ಲ ಯಾರಿಗೂ. ಸೊ ಇದನ್ನೆಲ್ಲ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.